ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಏನು ಫೇಸ್ಬುಕ್ನಲ್ಲಿ ನೀವೆಲ್ಲ ಕಂಡಂತಹ ಹೆಣ್ಣು ಮಗಳು, ಆಕೆ ಹೆಸರು ಸವಿತಾ ಅಂತ ಹೇಳಿ. ಹಾಗಾಗಿ ಸುಮಾರು ಒಂದು ತಿಂಗಳುಗಳ ಹಿಂದೆನೂ ಕೂಡ ಲೈವಲ್ಲಿ ಆಕೆ ಮಾತಾಡಿಕೊಂಡು ರೀಲ್ಸ್ ಮಾಡ್ಕೊಂಡು ಬಂದಿರೋವಂಥದ್ದು, ಅವಳ ಕುಟುಂಬದ ಕಥೆಯನ್ನು ಹೇಳ್ಕೊಂಡು ಬಂದಿರೋವಂಥದ್ದು. ಈಗಷ್ಟೇ ಅವ್ರ ಮೊಬೈಲಿಂದನೂ ಕೂಡ ಲೈವ್ ಬರ್ತಾ ಇದೆ. ನಾವು ಅವರ ಎಷ್ಟೇ ಏನೇ ಹೇಳಿದ್ರು ಬರೀ ಬಾಯಿ ಮಾತಲ್ಲಿ ಕೇಳಬಾರ್ದು. ನಾವು ಆಕೆ ಊರಿಗೆ ಹೋಗಬೇಕು, ಪರೀಕ್ಷೆ ಮಾಡಬೇಕು, ಅವರ ಆಸ್ತಿ ಪಾಸ್ತಿ ಏನಿದೆ, ಆಕೆಗೆ ಏನು ಕಷ್ಟ ಆಗಿದೆ ಅಂತ ನಾವು ಒಂದೇ ನ್ಯಾಯವನ್ನು ಯಾವತ್ತೂ ಮಾಡಬಾರ್ದು. ಹಾಗಾಗಿ ನಾವು ಎರಡೂ ಕಡೆ ಕುತ್ಕೊಂಡು ತೀರ್ಮಾನ ಮಾಡಿ ಇಬ್ಬರಿಗೂ, ಗಂಡು ಹೆಣ್ಣು ಇಬ್ಬರಿಗೂ ಕೂಡ ನ್ಯಾಯ ಕೊಡಬೇಕಿಲ್ಲಿ. ಬರೀ ಒಬ್ಬರಿಗೆಲ್ಲ, ಬರೀ ಒಬ್ಬರಿಗೋಸ್ಕರನೇ ನಾವು ನ್ಯಾಯ ಮಾಡೋದಲ್ಲ, ಇಬ್ಬರಿಗೂ ಕೂಡ ನಾವು ನ್ಯಾಯ, ಸರಿಸಮಾನವಾದ ನ್ಯಾಯ ಕೊಡಬೇಕು ಅನ್ನೋದು ನಮ್ಮ ಒಂದು ಉದ್ದೇಶವಾಗಿತ್ತು. ಹಾಗಾಗಿ ಇಂದು ನಾವು ಅವರ ಊರಿಗೆ ಬಂದಿರುವಂಥದ್ದು ನೋಡಿ. ಆಕೆಗೆ ಚೇರಿಂದ ಇಳಿಸೋಕೆ ಇಬ್ರು ಬೇಕು. ಆಕೆ ಚೇರಿಂದನೇ ಇಳಿಯೋಲ್ಲ, ಬಾತ್ರೂಮ್ಗಾಗ್ಲಿ ಅಥವಾ ನೆಲದಲ್ಲಿ ಏನು ಕುತ್ಕೊಂಡು ಕೆಲಸ ಮಾಡೋಕ್ಕೂ ಆಗಲ್ಲ. ತುಂಬ ಕಷ್ಟ ಇದ್ದಾಳೆ, ಅದು ಹೇಳ್ಕೊಳಕ್ಕಾಗಲ್ಲ. ನಾನು ಬೆಳಗ್ಗೆ ನಿಮಗೆ TT ಗಾಡಿಗೆ ಹತ್ತಿಸುವಾಗ ಒಂದು ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ನಮ್ಮ ಇಬ್ರು ಮೂರು ಹುಡುಗರು ಸೇರಿ ಆ ಎರಡು ತೋಳನ್ನ ಹಿಡಿದು ಎಬ್ಸಿರುವಂಥದ್ದು.
ಎಷ್ಟು ರಿಕ್ವೆಸ್ಟ್ ಮಾಡೋದು? ಅದು ಎಷ್ಟು ಮಾತಾಡ್ತಾನೆ ಗೊತ್ತಾ ಅವನು? ತುಂಬಾ ಮಾತಾಡ್ತಾನೆ.
ಆಕೆಯ ಒಂದು ಸ್ಥಿತಿ ಕಂಡು ಪ್ರತಿ ಒಂದು ನಾಗರಿಕ ಸಮಾಜ ಇವತ್ತು ಅಯ್ಯೋ ಅಂತಿದೆ, ಅಯ್ಯೋ ಅಂತಿದೆ. ಬೆಳಗ್ಗೆ ಎರಡು ಕೈಯಿಂದ ಹಿಂಗೆ ಹಿಡ್ಕೊಂಡು ನಮ್ಮ ಹುಡುಗರು ಅಪ್ಲೋಡ್ ಮಾಡ್ತೀನಿ ಆ ವಿಡಿಯೋನ. ನಾವು TT ಗಾಡಿಗೆ ಹತ್ತಿಸ್ಕೊಂಡ್ ಬಂದಿರುವಂಥದ್ದು. ಇಷ್ಟು ದಿನ ಎಲ್ಲರೂ ವಿಡಿಯೋ ನೋಡ್ತಿದ್ರಿ, ಅವಳು ರೀಲ್ ಮಾಡೋದನ್ನ ನೋಡ್ತಿದ್ರಿ. ಆಕೆನ ಬರೀ ಚೇರ್ ಮೇಲೆ ಕುತ್ಕೊಂಡು ಅಷ್ಟೇ ನೀವು ನೋಡಿದಿರಿ ಸ್ನೇಹಿತರೆ. ಅವಳ ಒಂದು ಪರಿಸ್ಥಿತಿ ಹೆಂಗಿದೆ ಅಂದ್ರೆ, ಕೆಳಗಡೆ ಕುತ್ಕೊಂಡು ಅವಳು ವಾಶ್ರೂಮ್ಗೆ ಹೋಗಕ್ಕಾಗಲ್ಲ, ಕಬೋರ್ಡ್ ಸಿಸ್ಟಮ್ ಅಲ್ಲಿ ವಾಶ್ರೂಮ್ಗೆ ಹೋಗ್ಬೇಕು.
ಅಲ್ಲಿ ನಿಂತ್ಕೊಳ್ಳ, ಹೋಗ, ಹೋಗಲ್ಲ.
ಅಂತ ಮನೆ ಬಾಡಿಗೆ ಮನೇಲಿ ಇರಬೇಕು. ಅವಳಿಗೆ ಯಾರು ಮನೆ ಕೊಡ್ತಾರೆ ಬಾಡಿಗೆ ಮನೆ? ಇಲ್ಲಿ ಬಂದು ನೋಡಿದ್ರೆ ಕೋಟ್ಯಾಂತರ ರೂಪಾಯಿ ಆಸ್ತಿ ಇದೆ. ಇವರೆಲ್ಲ ಉದ್ಧಾರ ಆಗ್ತಾರಾ? ಆ ಹೆಣ್ಣು ಮಕ್ಕಳ ಶಾಪ ಇವ್ರನ್ನ ಉದ್ಧಾರ ಮಾಡತ್ತಾ ಈ ಕುಟುಂಬವನ್ನ? ನಾವು ಹೇಳ್ತಾ ಇದ್ದೀವಿ, ನಾನು ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡು ಅನ್ನುವಂಥ ಮಾತನ್ನ ಯಾವತ್ತೂ ಹೇಳ್ತೀನಿ.
ಅದು ಬೆಳಗ್ಗೆಯಿಂದ ಕಂಡಿದ್ದೀವಿ.
ಯಾವುದೇ ಒಂದ್ ಕಡೆಗೆ ನ್ಯಾಯ ಕೊಡ್ಲಿಕ್ಕೆ ನಾನು ರೆಡಿ ಇಲ್ಲ. ಎಲ್ಲೇ ಹೋದ್ರು ಏನೇ ಮಾಡಿದ್ರು ಎರಡೂ ಕಡೆ ತಾಳೆ ಹಾಕಿ ಮಾತನಾಡುವಂಥದ್ದು ನನ್ನ ಒಂದು ನ್ಯಾಯ ಆಗಿರುತ್ತೆ. ಹಾಗಾಗಿ ಇಷ್ಟೊತ್ತು ಕಾದ್ವಿ ಸ್ನೇಹಿತರೆ, ಒಂದು ಲೈವ್ ಮಾಡಲಿಲ್ಲ, ಒಂದು ವಿಡಿಯೋ ಅಪ್ಲೋಡ್ ಮಾಡಲಿಲ್ಲ, ನಾವು ಏನನ್ನೂ ಮಾಡಲಿಲ್ಲ. ಬೆಳಗ್ಗೆ 10, 10:30, 11 ಗಂಟೆಗೆ ನಾವು ನಾಗಸಂದ್ರ ಮೆಟ್ರೋ ಬಿಟ್ಟು ಆಕೆನ ಕರ್ಕೊಬಂದು ಇಷ್ಟೊತ್ತುವರೆಗೂ ಕೂಡ ಅವನು ಇಲ್ಲೇ ಇದ್ದಾನೆ, ಕಣ್ಮುಂದೆನೇ ಇದ್ದಾನೆ, ತಪ್ಪಿಕೊಂಡು ಓಡಾಡ್ತಾ ಇದ್ದಾನೆ. ನಿಜವಾಗಿ ಒಬ್ಬ ಮಾನವಂತ ವ್ಯಕ್ತಿ ಆಗಿದ್ದಿದ್ರೆ ಕಣ್ಣೆದುರು ಬರ್ತಾ ಇದ್ದ. ಇಡೀ ಊರಿನ ಗ್ರಾಮಸ್ಥರ ಮುಂದೆ ಅವನು ನಿಜವಾಗ್ಲೂ ಒಬ್ಬ ಒಂದು ಒಳ್ಳೆಯ ವ್ಯಕ್ತಿಯಾಗಿ ನಿಂತ್ಕೊಳ್ತಿದ್ದ. ಅವನು ಕಳ್ಳನ ರೀತಿ ತಲೆ ತಪ್ಪಿಸ್ಕೊಂಡು ಇಲ್ಲೆಲ್ಲ ಓಡಾಡ್ತಾ ಇದ್ದಾನೆ ಸ್ನೇಹಿತರೆ. ಅವನೆಲ್ಲಾರು ಅಡುಗೆ ಕೂತ್ಕೊಳ್ಳಿರಿ, ನಮಗ್ ಬೇಡ. ಅವನ ಹೆಂಡತಿ ಅಷ್ಟೇ, ಅವನ ಹೆಂಡತಿ, ಅರ್ಥ ಆಯ್ತಾ? ಅವನ ಯೋಗ್ಯತೆ ಇದ್ರೆ ಅವನು ಎಲ್ಲಿ ಹೋಗ್ತಾನೆ?
ಫೋಟೋನ ಈಗ ಅಪ್ಲೋಡ್ ಮಾಡ್ತೀವಿ, ಇಡೀ ಕರ್ನಾಟಕ ಜನತೆ ನೋಡ್ಕೊಳ್ಳಿ. ಕೋಟಿ ಕೋಟಿ ಬಾಳ್ತಾನೆ. ಇವತ್ತು ಅವಳಿಗೆ ಕಾಲಿಲ್ಲ, ಕೈ ಎರಡೇ ಎರಡು ಕೈ ಸ್ವಾಧೀನ ಇದೆ ಬಿಟ್ರೆ ಕಾಲು ಏನೂ ಆಗ್ತಿಲ್ಲ ಸ್ನೇಹಿತರೆ.
ಈ ಕಡೆ ಬರೋ.
ಅವಳೊಂದು ಪೀರಿಯಡ್ ಆದ್ರೂ ಅವಳಿಗೆ ಎಷ್ಟು ಕಷ್ಟ ಇದೆ, ನಮ್ಗೆ ನೋವು ಆಗ್ತದೆ ಯಾಕೆ ಹೇಳ್ಕೊಳ್ಳುವಾಗ. ಅವಳ ಪೀರಿಯಡ್ ಆದ್ರೂ ಕೂಡ ಅವಳಿಗೆ ಗೊತ್ತಾಗೋದೇ ಇಲ್ಲ ಅಂತ ಒಂದು ಪರಿಸ್ಥಿತಿಲಿ ಹೆಣ್ಣು ಮಗಳಿದ್ದಾಳೆ. ನೀವು ರೀಲ್ನಲ್ಲಿ ಬರೀ ಇಲ್ಲಿವರೆಗಳು ಮಾತಾಡ್ತಿದ್ದಂತಹ ವಿಡಿಯೋ ನೋಡಿದ್ರಿ, ಅವಳ ಹಿಂದೆ ಸಾವಿರ ಕಥೆಗಳಿದ್ದಾವೆ. ರೀಲ್ ನೋಡ್ತೀವೋ, ಒಂದು ವಿಡಿಯೋ ಮಾಡ್ತೀವೋ ಅಥವಾ ಇನ್ನೊಂದು ಮಾಡ್ತೀವೋ, ಸುಮ್ಮನೆ ಅವ್ರಿಗೇನು ಚೆನ್ನಾಗಿದ್ದಾರೆ, ಮೇಕಪ್ ಹಾಕೊಳ್ತಾರೆ, ಏನೋ ವಿಡಿಯೋ ಮಾಡ್ಬಿಡ್ತಾರೆ, ಲೈಫ್ ಮಾಡ್ತಾರೆ. ಖಂಡಿತವಾಗೂ ಜೊಮ್ಯಾಟೋದಲ್ಲಿ ಈ ರೈಟ್ ಹ್ಯಾಂಡ್ಗೂ ಶೋಲ್ಡ್ರಿಗೆ ಇಲ್ಲಿಗೂ ಆಕ್ಸಿಡೆಂಟ್ ಆಗಿದೆ, ಎರಡು ಕಾಲು ಸ್ವಾಧೀನ ಇಲ್ಲ, ಇಲ್ಲಿ ರೈಟ್ ಆಕ್ಸಿಡೆಂಟ್ ಆಗಿದೆ ಅಂತಂದ್ರೆ ಅವಳು ಜೊಮ್ಯಾಟೊ ಗಾಡಿ ಓಡ್ತಾಳೆ. ಒಂದು ಏನಂತಾರಪ್ಪ ಅದು, ಡೆಲಿವರಿ ಫುಡ್ ಡೆಲಿವರಿ ಕೊಡೋ ಕೆಲಸ ಮಾಡ್ತಾಳೆ. ನಿನ್ನೆ ಮನೆ ಹತ್ರ ಬಂದ್ಲು. ಮನೆ ಹತ್ರ ಬಂದಾಗೂ ನಾನು ಬೈದಿದ್ದೀನಿ, ಅಲ್ಲ ತಾಯಿ ನೀನು ನೋಡೋಕೆ ಇಷ್ಟು ಕಷ್ಟಪಡ್ತೀಯಾ, ಯಾಕೆ ಈ ಕೆಲಸ ಮಾಡ್ತಿದ್ಯಾ, ನೀನು ಬೇಡ ಅಂದರೆ ನಾನು ಹೊಟ್ಟೆಪಾಡು ಮೇಡಮ್, ನಾನು ಕಾಲು ಗಟ್ಟಿಯಾಗಿದ್ದಿದ್ರೆ ನಾನು ಬೇರೆ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೆ, ಭಗವಂತ ನನ್ನ ಕಾಲು ಕಿತ್ಕೊಂಡಿದ್ದಾನೆ, ನನ್ನ ತಾಯಿ ಮನೆಯವರು ನನಗೆ ಮೋಸ ಮಾಡಿದ್ದಾರೆ, ನನ್ನ ತಮ್ಮನೂ ನನಗೆ ಮೋಸ ಮಾಡಿದ್ದಾನೆ, ನನ್ನ ಗಂಡನೂ ಕೂಡ ನನಗೆ ಮೋಸ ಮಾಡ್ತಾ ಇದ್ದಾನೆ. 2 ವರ್ಷ ಆಗಿದೆ. ಆಕೆ ಕಾಲು ಆಕ್ಸಿಡೆಂಟ್ ಆದಾಗ ನೋಡ್ಕೊಂಡಿದ್ದಾರೆ, ಅದನ್ನು ಹೇಳಿದ್ದಾರೆ, ಅವರೇನು ನೋಡ್ಕೊಂಡಿಲ್ಲ ಅಂತ ಹೇಳಿಲ್ಲ, ನೋಡ್ಕೊಂಡಿದ್ದಾರೆ. ಆದರೆ ಈ 2 ವರ್ಷದ ಹಿಂದೆ ಏನು ಈ ಶೋಲ್ಡ್ರ್ ಪೆಟ್ಟಾಗಿದೆ, ಆವಾಗಿಂದ ಇದುವರೆಗೂ ಅವ್ರು ನಾನು ನೋಡ್ಕೊಂಡಿಲ್ಲ ಯಾರೂ ಕೂಡ. 3 ತಿಂಗಳು ಸತತವಾಗಿ RR ನಗರ ಹಾಸ್ಪಿಟ್ಲಲ್ಲಿ, ರಾಜರಾಜೇಶ್ವರಿ ನಗರ ಆಸ್ಪತ್ರೆಯಲ್ಲಿ ಆಕೆ ಇವರ ಯಜಮಾನರು ಬಂದಿರ್ತಾರೆ, ಯಾವುದೋ ಒಂದು ಸೈಟ್ ಪೇಪರ್ ತಂದಿರ್ತಾರೆ. ಆ ಸೈಟ್ ಪೇಪರ್ಗೆ ಸಹಿ ಮಾಡು ಅಂತ ಹೇಳಿದಾಗ ಈಕೆ ಕೈಯೇ, ಈಕೆ ಅಂದ್ರೆ ಇಲ್ಲೇ ಇದೆ, ಶೋಲ್ಡ್ರಲ್ಲಿ ಪೇನ್ ಆಗಿದೆ, ಅದನ್ನೆಲ್ಲ ನಾವು ತೋರ್ಸೋಕ್ಕಾಗಲ್ಲ, ಕೈ ಎತ್ತಕ್ಕಾಗದಿರೋ ಕಾರಣ ಆಕೆ ಸಹಿ ಮಾಡೋಕ್ಕಾಗಲ್ಲ ಸೈಟ್ ಪೇಪರ್ಗೆ. ಹಾಗಾಗಿ ಅವತ್ತಿನಿಂದ ಇದುವರೆಗೂ ಕೂಡ ಹೆಂಡತಿ ನೋಡ್ಲಿಕ್ಕೆ ಗಂಡ ಬಂದಿಲ್ಲ ಅಂದ್ರೆ ಅರ್ಥ ಏನಂದ್ರೆ ಇವ್ರಿಗೆ ಆಸ್ತಿ ಬೇಕಷ್ಟೇ. ಕಟ್ಕೊಂಡ್ರಂತ ಹೆಣ್ಣು ಮಗಳು ಮಗು ಬಾರ ಇಲ್ಲಿ ಪಾಪುಯನ್ನ 8 ವರ್ಷದ ಹುಡುಗ ಇದ್ದಾನೆ, ಬಾ ನೋಡ್ಬಾ, 8 ವರ್ಷದ ಗಂಡು ಹುಡುಗ ಇದ್ದಾನೆ.
ಏ ಬಾರ.
ಆ ಹುಡುಗನ ಜೊತೆಲಿ ಇಟ್ಕೊಂಡಿದ್ನಂತೆ. ಈ ಮಗು ಇವಾಗ ರಜಕ್ಕೆ ಅಮ್ಮನ ಹತ್ರ ಬಂದಿದೆ. ಆಕೆಗೆ ಒಂದೇ ಚಿಂತೆ, ಸ್ಕೂಲ್ ಶುರು ಆಗ್ತದೆ, ಮಗುವಿನ ಭವಿಷ್ಯ ಏನು, 4ನೇ ತರಗತಿ ಓದ್ತಾರೆ, ಈಗ ಸ್ಟಾರ್ಟಿಂಗ್ ಇಂದ ಸ್ಕೂಲಿಗೆ ಸೇರಿಸ್ಲಿಲ್ಲ ಅಂದ್ರೆ ಒಂದು ವರ್ಷ ಮಗುವಿನ ಭವಿಷ್ಯ ಹಾಳಾಗ್ತದೆ ಸ್ನೇಹಿತರೆ. ಹಾಗಾಗಿ ನಾವು ನೇರವಾಗಿ ಅವರ ಒಂದು ಊರು ಕರ್ಕೊಂಬಂದ್ವಿ, ಯಾಕೆಂದ್ರೆ ಮನವೊಲಿಸೋಣ, ಗ್ರಾಮಸ್ಥರ ಹತ್ರ ಮಾತನಾಡೋಣ, ಹಿರಿಯರು ಇರ್ತಾರೆ, ಹಿರಿಯ ಮುಖಂಡರು ಇರ್ತಾರೆ, ಎಲ್ಲರನ್ನೂ ಸೇರಿಸಿ ಕೂತು ಒಂದು ನ್ಯಾಯ ಪಂಚಾಯತಿ ಮಾಡಿ ಆ ಕುಟುಂಬಕ್ಕೊಂದು ನ್ಯಾಯ ಕೊಡ್ಸೋಣ. ಆಕೆ ಕೈಯಲ್ಲಿ ಆಗವರು ಮಾಡಬಹುದು ಸ್ನೇಹಿತರೆ. ಗಾಡಿ ಓಡ್ಸೋಕೆ ಆಗ್ತಾ ಇಲ್ಲ, ಆಲ್ರೆಡಿ ಅವಳಿಗೆ ತುಂಬ ಪೇಯ್ನ್ ಆಗಿದೆ, 3 ದಿನ 4 ದಿನ ಆಗಿದೆ, ತುಂಬ ಸಂಕಷ್ಟದಲ್ಲಿದ್ದಾಳೆ. ತುಂಬ ಹತ್ತಿರದಿಂದ ನನ್ನ ಹತ್ರ ಹೇಳ್ಕೊಂಡಾಗ ಗೊತ್ತಾಗ್ತು ಅಷ್ಟೇ. ಈಗ ಒಂದು ಶಕ್ತಿ ಅಂತ ಇರುತ್ತೆ, ಹೆಣ್ಣಾಗ್ಲಿ ಗಂಡಾಗ್ಲಿ, ಅಂಗಾಂಗಗಳೇ ಬಿದ್ದು ಹೋಗ್ತಿರುವಾಗ ಹಿಂಗೆ ಜೀವನ ಮಾಡೋದು ಹೆಂಗೆ ಅಂಥದ್ರಲ್ಲಿ ಮಗು ಬೇರೆ ಜೊತೆಗೆ ಬಂದಿದೆ, ಮಗುವಿನ ಪರಿಸ್ಥಿತಿ ಏನು, ಎಲ್ಲರನ್ನೂ ಒಟ್ಟುಗೂಡಿಸಿ ಒಂದು ನ್ಯಾಯ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಬಂದಿದ್ದೀವಿ. ಈ ಮುಟ್ಟಾಳ, ಈ ಅನಾಗರಿಕನಿಗೆ, ಈ ಅಯೋಗ್ಯನಿಗೆ ಮುಖ ತೋರ್ಸೋ ಯೋಗ್ಯತೆ ಇಲ್ಲ ನಮ್ಗಳಿಗೆ, ಮುಖ ತೋರ್ಸೋ ಯೋಗ್ಯತೆ ಇಲ್ಲ. ಇವ್ನಿಗೆ ಇನ್ಫಾರ್ಮೇಶನ್ ಕೊಟ್ಟು ಬರ್ಬೇಕಂತೆ. ಯಾವ ಇನ್ಫಾರ್ಮೇಶನ್ ಕೊಡ್ಬೇಕು ಇವನಿಗೆ? ಕೆಂಗೇರಿ ಪೊಲೀಸ್ ಠಾಣೆಯಲ್ಲಿ ಪೊಲೀಸ್ ಸ್ಟೇಷನ್ ಕೊಡಕ್ ಹೋಗಿದ್ದಾಳೆ ಈಕೆ.
ಕೊಟ್ಟು ಬರ್ತಾರೆ
ಅಲ್ಲಿ ಆ ಲೇಡಿ ಇನ್ಸ್ಪೆಕ್ಟರ್ ಹೇಳ್ತಾರಂತೆ, ಅಲ್ಲಮ್ಮ ಯಾವುದಕ್ಕೂ ಬಗ್ಗೋದೇ ಇಲ್ಲ ಅವನು, ಹೆಂಗೆ ನಿಮಗೆ ಸೆಟಲ್ಮೆಂಟ್ ಮಾಡಿಸೋದು, ಹೆಂಗೆ ಕೂತ್ಕೊಂಡು ಬಗೆಹರಿಸೋದು ಅಂತ. ಈ ಅಯೋಗ್ಯ ಕಾನೂನಿಗೆ ಗೌರವ ಕೊಡ್ತಾ ಇದ್ದಾನ. ಸರ್ಕಲ್ ಇನ್ಸ್ಪೆಕ್ಟರ್ ಹೇಳ್ತೀರಂತೆ, ಗಂಡ ಇನ್ನೊಬ್ಬಳು ಮಾಡ್ಕೊಂಡ್ರೇನಂತೆ, ಹೋಗಮ್ಮ ಸಂಸಾರ ಮಾಡು ಅಂತ. ಏಯ್, ನಿನಗೂ ಹೇಳ್ತೀನಿ, ನಿನ್ನ ಹೆಂಡತಿ ಯಾವನ್ನ ಕರ್ಕೊಂಡು ನಿನ್ನ ಮನೇಲಿದ್ರೆ ನೀನು ಸಂಸಾರ ಮಾಡ್ತೀಯಾ?
ಚಪ್ಪಲಿ ತಗೊಂಡು ಹೊಡಿಬೇಕು.
ನೀನ್ ಯಾಕೆ ಇವ ಸರ್ಕಲ್ ಇನ್ಸ್ಪೆಕ್ಟರ್ ನೀನು? ಪದೇ ಪದೇ ಹೇಳ್ತಾ ಇದ್ದೀನಿ, ಕಾಕಿಗಳ ಬಗ್ಗೆ ಕೆಂಡ ಕಾರ್ತೀನಿ, ಯಾಕೆ ಅವ್ರ ವಿರುದ್ಧ ಮಾತಾಡ್ತೀನಿ ಅಂದ್ರೆ ನಿಮ್ಮಂಥ ನೀಚ ಕೃತ್ಯಗಳು, ನಿಮ್ಮಂಥ ನೀಚ ಮಾತುಗಳಿಗೆ ನಾನು ಸಹಿಸೋಲ್ಲ. ನಾನು ನ್ಯಾಯವನ್ನೇ ಕೇಳೋದು. ಎಲ್ರಿಗೂ ಹೇಳ್ತಿರ್ತೀನಿ, ಇಲಾಖೆ ಬಗ್ಗೆ ಯಾಕೆ ನಿಮ್ಗೆ ಇಷ್ಟೊಂದು ರೋಷ, ಇಷ್ಟೊಂದು ವೇಷ ಯಾಕೆ ಮೇಡಮ್ ಅಂತ ಎಲ್ಲರೂ ಕೇಳ್ತಿರ್ತೀರಿ. ಪೊಲೀಸ್ ಠಾಣೆಗಳಿಗೆ ಬಂದಾಗ ನ್ಯಾಯ ಕೊಡ್ಸೋಕೆ ಯೋಗ್ಯತೆ ಇಲ್ಲ ಅಂದ್ರೆ ಆಗಲ್ಲ ಅಂತ ಹೇಳಿ ಬಟ್ಟೆ ಬಿಚ್ಚಿ ಮನೆಗೆ ಹೋಗಿ ಅಯೋಗ್ಯರೇ. ಪೊಲೀಸ್ ಠಾಣೆಗೆ ಬಂದಂತ ಮಗಳು, ಇಂಥ ಪರಿಸ್ಥಿತಿಯಲ್ಲಿ ಬಂದಂತ ಮಗಳನ್ನ ನಿನ್ ಗಂಡ ಯಾವಳ ಜೊತೆನಾದ್ರೂ ಇದ್ರೆ ಇರ್ಲಿ, ನಿನಗೆ ನಮ್ಮ ನೀನು ಮನೇಲಿ ಹೋಗಿರು ಅಂದ್ರೆ ನೀನೆಂತ ಅಯೋಗ್ಯ ಅಧಿಕಾರಿ ಆಗ್ತೀಯಾ? ಯಾವ ಅಯೋಗ್ಯ ಅಧಿಕಾರಿ ಆಗ್ತೀಯಾ? ನಿಮ್ಗೆಲ್ಲ ನಾವು ಗೌರವ ಕೊಡ್ಬೇಕಾ? ನಿಮ್ಗೆಲ್ಲ ನಾವು ಗೌರವ ಕೊಡ್ಬೇಕಾ? ನಾಚಿಕೇಡಿನ ಸಂಗತಿ. ಯಾವಾಗ್ಲೂ ನೊಂದವರ ಪರ, ನ್ಯಾಯದ ಪರ ನಿಮ್ ಯೋಗ್ಯತೆಗೆ ಕೆಲಸ ಮಾಡಕ್ಕಾದ್ರೆ ಮಾಡಿ, ಇಲ್ಲಿದ್ರೆ ಒಬ್ಬೊಬ್ರದ್ದು ಮುಖವಾಡವನ್ನ ಇಡೀ ಕರ್ನಾಟಕ ರಾಜ್ಯ ನೋಡ್ತಾ ಇದೆ. ಮುಂದೊಂದಿನ ನಿಮ್ಮ ಮುಖವಾಡವನ್ನು ಕಳಿಸ್ತೀವಿ ಅಂತ ನಾನು ನೇರವಾಗಿ ಹೇಳ್ತಾ ಇದ್ದೀನಿ. ಆ ಅಯೋಗ್ಯ ಬರ್ಲಿಕ್ಕೆ ಲಾಯಕ್ಕಿಲ್ಲ. ಅವನ ಮರ್ಯಾದೆಯನ್ನ ಇಷ್ಟೊತ್ತು ಕಾಪಾಡಿದ್ವಿ ನಾವೆಲ್ಲರೂ ಸೇರಿ. ಈಗ ಇಡೀ ಗ್ರಾಮಸ್ಥರ ಮಧ್ಯದಲ್ಲೇ ಅವನ ಮರ್ಯಾದೆಯನ್ನ ತೆಗಿಲಿಕ್ಕೆ ನಾವು ರೆಡಿ ಇದ್ದೇವೆ. ಆ ಮನೇಲಿ ಮಲಗಿರುತ್ತೆ ಬೆಡ್ ಮೇಲೆ ಹುಡುಗಿ ವಾರ್ಗಿತಿ ಇದ್ದಾಳೆ, ಮಲಗಕ್ಕಾಗಲ್ಲ ಅಂತ ಹುಡುಗಿ
ಏ ಅಲ್ಲಿ ನಿಲ್ಲೋಗ, ಅಲ್ಲಿ ನಿಲ್ಲೋಗು.
ನೀನ್ ಹೆಂಗ್ ಹೋಗೋದು?
ಎಷ್ಟೊತ್ತು ಅಂತ ಕೂತಿದ್ದಾಳೆ. ರಾತ್ರಿ ಪೂರ ಹಿಂಗೆ ಇರಕ್ಕಾಗುತ್ತ ಅವಳು? ತುಂಬಾ ಕಷ್ಟಪಟ್ಟು ಮಲಗ್ತಾಳೆ. ಆ ಮಲಗೋದನ್ನ ನಾವು ನೋಡಿದೀವಿ. ಇಷ್ಟೊಂದು ಮನ ಕಲ್ಕುವಂತ ದೃಶ್ಯಗಳು ನಿಮ್ಮ ಕಣ್ಮುಂದೆ ಇದ್ರೆ ಯಾವೊಂದು ಮನುಷ್ಯತ್ವಕ್ಕೆ ಬೆಲೆ ಇಲ್ಲದೆ ಇದ್ದವರು, ಬೆಲೆ ಕೊಡುವಂಥವ್ರು ದಯಮಾಡಿ ಈಕೆಗೊಂದು ಸಹಕಾರವನ್ನು ಎಲ್ಲರೂ ಕೊಡಬೇಕಾಗಿದೆ. ಇವತ್ತು ನಾವು ಇಷ್ಟಕ್ಕೆ ನಿಲ್ಲಿಸೋಲ್ಲ. ಅವನಿಗೆ ಇಲ್ಲಿ ಇಷ್ಟು ಈ ಊರಲ್ಲಿ ಹರಾಜಾಕಿದ್ರೆ ಸಾಲಲ್ಲ, ಇಡೀ ರಾಜ್ಯದಲ್ಲಿ ಮತ್ತೊಮ್ಮೆ ಅವಳು ಕೂತ್ಕೊಳ್ಳೋದು, ನಿಂತ್ಕೊಳ್ಳೋದು, ಎದ್ದೊಳೋದು, ಅವಳ ಸ್ಥಿತಿನ 24 ಅವರ್ಸ್ ಅವಳು ಏನು ಮಾಡ್ತಾಳೆ ಅನ್ನೋ ವಿಡಿಯೋನ ಅಪ್ಲೋಡ್ ಮಾಡ್ತೀವಿ. ಇವನ್ ಮಾನವನ ಹರಾಜಾಕ್ತಾರೆ, ಬಿಡೋದೇ ಇಲ್ಲ. ಅವೊಂದು ಅಪ್ಡೇಟ್ ಮಾಡೇ ಮಾಡ್ತೀವಿ. ನೋಡಿ, ಅವ್ರು ತಿಳ್ಕೊಂಡಿರೋದು ಇಷ್ಟೇ, ಆಕೆ ಎಷ್ಟು ದಿನ ಬದುಕ್ತಾಳೆ, ಬದುಕೊಡ್ತೀನಿ, ಎಲ್ಲ ತಿರ್ಕೊಂಡಿದ್ಲಿ, ಮಾನ ಮರ್ಯಾದೆ ಹೋಗಿದೆ. ಇವ್ನು ಕರೆಕ್ಟಾಗಿ ನೋಡ್ಕೊಂಡಿದ್ರೆ ಯಾಕೆ ಅವಳು ಬೀದಿಗೆ ಬರ್ತಾ ಇದ್ಲು? ಯಾಕೆ ಬೀದಿಗೆ ಬರ್ತಾ ಇದ್ಲು? ಅದಕ್ಕೂ ಹೇಳ್ತೀನಿ, ಆಕ್ಸಿಡೆಂಟ್ ಆಗಿರೋ ವಿಷಯವನ್ನು ಹೇಳ್ತೀನಿ. ಸ್ವಂತ ಇವರ ಯಜಮಾನರ ಅಣ್ಣನ ಮಗನೇ ಆಕ್ಸಿಡೆಂಟ್ ಮಾಡಿರುವಂಥದ್ದು. ಈಕೆಗೆ ಇವತ್ತು ಈ ಸ್ಥಿತಿಗೆ ಎರಡು ಕಾಲಿಲ್ದೇ ಕಾರಣ ಸ್ವಂತ ಇವರ ಬಾವನ್ ಮಗ, ಅಂದರೆ ಇವರ ಯಜಮಾನರ ಅಣ್ಣನ ಮಗ. 17 ವರ್ಷದ ಹುಡುಗನ್ಗೆ ಇವರು ಗಾಡಿನ ಓಡಿಸ್ಲಿಕ್ಕೆ ಕೊಟ್ಟು ಅವನ ಆಕ್ಸಿಡೆಂಟ್ ಮಾಡಿ ಈಕೆಯ ಒಂದು ಜೀವನ ಹಾಳಾಗಿದೆ. ಇಷ್ಟು ಒಂದು ಮಾನವೀಯತೆ ಇಲ್ಲದೆ ಈ ಕುಟುಂಬಗಳು ಹೆಂಗ್ರಿ ಉದ್ಧಾರ ಆಗ್ತವೆ? ಹೆಂಗ್ ಉದ್ಧಾರ ಆಗ್ತವೆ? ಎಷ್ಟು ದಿನ ಬದುಕ್ತಾಳೆ ಅವಳು? ಎಷ್ಟು ದಿನ ಬದುಕ್ಬೋದು? ಅಂಗಾಂಗವನ್ನೇ ಕಳ್ಕೊಂಡಿರುವಂತ ಹೆಣ್ಣು ಮಗಳು ಬದುಕಿರುವಷ್ಟು ದಿನ ಚೆನ್ನಾಗಿ ನೋಡ್ಕೊಳ್ಳಿ. ಅವಳು ಏನ್ ಕೇಳ್ತಿದ್ದಾಳೆ, ಏನ್ ಕೇಳ್ತಾ ಇದ್ದಾಳೆ? ಒಂದ್ ಮನೆ ಕೇಳ್ತಾ ಇದ್ದಾಳೆ. ಬಾಡಿಗೆ ಮನೇಲಿ ನನ್ಗೆ ಈ ಗಾಡಿ ತಳ್ಕೊಂಡು ಹೋಗಕ್ಕೆ, ಹೋಗ್ಲಿಕ್ಕೆ ಬರ್ಲಿಕ್ಕೆ ಕಷ್ಟ ಆಗ್ತದೆ ನನಗೆ. ಹಾಗೆ ಒಂದು ಪುಟ್ಟದೊಂದು ಮನೆ ಬೇಕು ನನಗೆ.
ಒಂದು ಮನೆ ಮಾಡ್ಕೊಡು, ನೀನೇ ನಾಮಿನಿ ತಗೋ, ನಿನ್ ಮಗನಿಗೆ ನಾಮಿನಿ ಕೊಡು. ಯಾರು ಬಂದು ಕಿತ್ಕೊಂಡು ಹೋಗ್ತಾರೆ? ನಿನ್ನ ಆಸ್ತಿ ಕಣಯ್ಯ, ನಿನ್ನ ಆಸ್ತಿ ನಿನಗೆ ಸಿಗುತ್ತೆ. ಬೇರೆ ಯಾರು ಬರ್ತಾರೆ? ನಾವು ಬಂದು ಕಿತ್ಕೊಂಡು ಹೋಗ್ತೀವಾ? ಇನ್ ಯಾವನಾರು ಬಂದು ಕಿತ್ಕೊಂಡು ಹೋಗ್ತಾನ? ನಿಮ್ಮಂತ ಅಯೋಗ್ಯರು ಈ ಭೂಮಿಲಿರಕ್ಕೆ ಲಾಯಕ್ಕಿಲ್ಲ. ನೀವು ಅರ್ಹರೇ ಅಲ್ಲ. ನಿಮ್ಮಂಥ ಪಾಪಿಗಳು ಬದುಕಬಾರ್ದು. ಅವಳಿಗೆಲ್ಲ ಆಗ್ಬೇಕಾಗಿರೋದು ನಿಮ್ಮಂಥವ್ರಿಗೆ. ನಿಮ್ಮಂಥ ಮನುಷ್ಯತ್ವ ಇಲ್ದ ಮೃಗಗಳಿಗೆ ಆಕ್ಸಿಡೆಂಟ್ ಸಾಯ್ಬೇಕು ನೀವುಗಳು ಬಿಟ್ರೆ. ಅವರು ನೂರಾರು ವರ್ಷ ಬದುಕಲಿ. ಅವಳು ಹೊಟ್ಟೆ ತುಂಬ, ಅವಳು ನೋಡಿ, ಅವಳು ಭಿಕ್ಷೆ ಬೇಡಿದ್ರು ಬದುಕ್ಬೋದು ಈಗ. ಆದ್ರೆ ಎಷ್ಟು ದಿನ ಬದುಕ್ತಾಳೆ ಅನ್ನೋದು ಇಂಪಾರ್ಟೆಂಟ್ ಅಲ್ವಾ?
ಅವ್ರಿಗೆ ಅವಮಾನ.
ಈಗಿದ್ದವ್ರು ಈಗ ಸಾಯಲ್ಲ. ಏ, ನೀನ್ ಕೋಟಿ ತಗೊಂಡು ಏನೋ ಮಾಡ್ತೀಯಾ? ಅಯೋಗ್ಯ ನನ್ನ ಮಗನೇ, ಬಂದ್ ನೋಡ್ಕೊ.
ಎಷ್ಟೇ ದುಡ್ಡು ಸಂಪಾದಿಸಿದ್ರು ಏನ್ ಪ್ರಯೋಜನ?
ಹಾ? ಏನೋ ಮಾಡ್ತೀಯಾ ನಿನ್? ಎಲ್ಲೆಲ್ಲ ಓಡೋದಲ್ಲ ಇವಾಗ, ಅಲ್ಲೆಲ್ಲ ಸತ್ತು ಬಿದ್ರೆ ಏನೋ ಮಾಡ್ತೀಯಾ?
ಗುಂಡಿಗೆ ಇದ್ರೆ ಬರೋಣ ಇಲ್ಲಿಗೆ.
ನಿನ್ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ.
ಹಾ.
ಬಂದು ಮಾನವಂತ ಆದ್ರೆ ಮರ್ಯಾದೆಯಿಂದ ಆ ಹೆಣ್ಣುಮಗಳನ್ನ ನೋಡ್ಕೋ, ಇಷ್ಟೇ. ಇಲ್ಲ ಅಂದ್ರೆ ಆ ಹೆಣ್ಣುಮಗಳ ಶಾಪ ಅಂತೂ ನಿಮಗ್ ಬಿಟ್ಕೊಡಲ್ಲ. ನಮಸ್ತೆ ಸ್ನೇಹಿತರೆ.
112.